ಅಲ್ಲ, ಗ್ಲಿಸರಿನ್ ಹಾಕೊಂಡು ಅತ್ರೆ ಹೆಂಗಿರುತ್ತೆ, ಇಲ್ಲ ರಿಯಲ್ ಆಗಿ ಅತ್ರೆ ಹೆಂಗಿರುತ್ತೆ ಅಂತ ನಮಗ್ ನೋಡಿದ್ರೆ ಗೊತ್ತಾಗುತ್ತೆ ತಾನೆ. ಇವಾಗ ನಮ್ಮ ವಿಡಿಯೋದಲ್ಲಿ ಒಂದು ಕ್ರೈಯಿಂಗ್ ಇದೆ, ಕಣ್ಣಲ್ಲಿ ನೀರ್ ಹಾಕೊಂಡ್ ವಿಡಿಯೋ ಹಾಕಿದೀವಿ ಅಂತಂದ್ರೆ ಜನ ಅದನ್ನ ಕ್ಲಿಕ್ ಮಾಡಿ ನೋಡ್ತಾರೆ. ಫಸ್ಟು ಎಷ್ಟು ನಿಮಿಷ ನೋಡ್ತಾರೆ, ಎಷ್ಟು ಲಾಂಗ್ ನೋಡ್ತಾರೆ, ಅದ್ರ ಮೇಲೆ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ. ಅದು ತುಂಬಾ ಜನ ಪ್ರೊಫೈಲ್ಸ್ಗೆ ಹೋಗುತ್ತೆ, ಅವಾಗ ಅದು ವೈರಲ್ ಆಗುವಂಥದ್ದು. ಇವಾಗ ಜನ ಅದನ್ನ ಎಷ್ಟೊತ್ತು ನೋಡ್ತಾರೆ ಅನ್ನೋದ್ರ ಮೇಲೆ ವೈರಲ್ ಆಗುತ್ತೆ. ಇವಾಗ 20 ನಿಮಿಷ ವಿಡಿಯೋದಲ್ಲಿ 1 ನಿಮಿಷ 2 ನಿಮಿಷ ನೋಡ್ರೆ ಅದು ವೈರಲ್ ಆಗಲ್ಲ, ನೀವು ಎಷ್ಟೇ ಹತ್ತು ಕರೆದು ಮಾಡಿದ್ರು. ತುಂಬಾ ಲಾಂಗ್ ಆಗಿ ನೋಡಿದ್ರೆ ಮಾತ್ರನೇ ಯೂಟ್ಯೂಬರೇ ರೆಕಮೆಂಡ್ ಮಾಡೋದದು. ಇವಾಗ ನಮ್ಮಿಂದ ವಿಡಿಯೋ ಓಡ್ತು ಅನ್ನೋದೆಲ್ಲ ಯೂಟ್ಯೂಬ್ ಕೈಲಿ ಇರುತ್ತೆ ಮೇನ್. ಅದು ಫಸ್ಟ್ ಈ ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳಿ ಎಲ್ರು ಸಹ, ಓಕೆನಾ? ಬರೀ ಬ್ಯಾಡ್ ಕಮೆಂಟ್ಸ್ಗಳು ಅಲ್ಲ, ಕೇಳೋರು ನೀವೇ, ಹಾಕಿದ್ಮೇಲೆ ಅವ್ರನ್ನ ಬೈಯೋರು ನೀವೇ. ಯಾಕೆ ಈ ತರ ಇನ್ನೊಬ್ರು ಮನ್ಸ್ ನೋವು ಮಾಡ್ತೀರಾ? ಇವಾಗ ಸ್ಯಾಡ್ ಆಗಿರೋ ವಿಷಯನ, ದುಃಖವಾಗಿರೋ ವಿಷಯನ ಯಾರು ನಕ್ಕೊಂಡ್ ಹೇಳಕ್ಕಾಗುತ್ತಾ? ಅರ್ಥ ಮಾಡ್ಕೋಬೇಕು ತಾನೇ ನೀವಾದ್ರೂನು. ಆಯ್ತು, ಇವಾಗ ನನ್ ಚಾನಲ್ದ ಎಕ್ಸಾಂಪಲ್, ಇವಾಗ ಖುಷಿ ವಿಚಾರ ಹೇಳೋದಿಕ್ಕೆ ನಾವು ನಕ್ಕೊಂಡ್ ಹೇಳ್ತೀವಿ ಸರಿ. ಇವಾಗ ಯಾರಾದ್ರೂ ನಮ್ಮಲ್ಲಿ ಏನಾದ್ರೂ ತುಂಬಾ ದುಃಖ ಆಗಿದ್ರೆ ಅಥವಾ ಯಾರು ಎಕ್ಸ್ಪೈರ್ ಆಗಿದ್ರೆ ನಕ್ಕೊಂಡ್ ಹೇಳಕ್ಕಾಗುತ್ತಾ? ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಲ್ಲ ನನ್ಗೆ ಕೆಲವರು, ಅವ್ರಿಗೂ ಅಷ್ಟೇ ತುಂಬಾ ಜನಕ್ಕೆ ಈ ರೀತಿ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರ್ತೀರಾ ಕೆಲವರು ಸ್ಯಾಡಿಸ್ಟ್ ಮೈಂಡ್ಗಳು. ನಿಮ್ ಮನೆಗಳಲ್ಲಾದ್ರೆ ನೀವು ನಕ್ನಕ್ಕೊಂಡು ಹೇಳ್ತೀರಾ. ಆಮೇಲೆ ಸರಿ, ಕೆಲವರೊಬ್ರು ನನ್ ಹಿಂದೆನೆ ನನ್ ಜೊತೆನೆ ಇರೋರನೆ, ಓ ಸೆಂಟಿಮೆಂಟಲ್ ವಿಡಿಯೋಸ್ ಹಾಕ್ಬಿಟ್ರೆ ಬೇಗ ಓಡ್ಬಿಡುತ್ತೆ, ನಾವು ಡೈಲಿ ವ್ಲಾಗ್ಸ್ ಹಾಕ್ತಾ ಇದೀವಿ, ನಮ್ದು ಓಡೋದೇ ಇಲ್ಲ, ನಾವು ಹಾಕೋ ಕಂಟೆಂಟ್ ಎಷ್ಟ್ ಸಕ್ಕದಾಗ್ ಹಾಕ್ತೀವಿ, ನಮ್ದು ಓಡೋದೇ ಇಲ್ಲ. ನೀವು ಹಾಕಿ, ಯಾರು ಬೇಡ ಅಂದಿದ್ದು, ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನ ಹಾಕಿ. ಇವಾಗ ನನ್ನ ಲೈಫಲ್ಲಿ ಏನ್ ನಡೀತಿದೆ ನಾನು ಅದನ್ ಮಾತ್ರನೇ ನಾನ್ ಹಾಕ್ತಾ ಇರೋದು, ಆಯ್ತಾ? ಇಲ್ದೇ ಇರೋ ಸಲ್ದೇ ಇರೋದ್ ನಾನೇನ್ ಹಾಕ್ತಾ ಇಲ್ಲ. ನನಗ್ ದುಃಖ ಅಂದ್ರೆ ನಾನ್ ದುಃಖವಾಗೇ ಮಾತಾಡ್ತೀನಿ, ನನಗ್ ಸಂತೋಷನ ನಾನ್ ಸಂತೋಷವಾಗೇ ಮಾತಾಡ್ತೀನಿ. ಇವಾಗ ನನ್ ಮಗಳು ಬರ್ತಡೇ ಮಾಡ್ದೆ, ಖುಷಿ ಖುಷಿಯಿಂದ ಮಾಡ್ದೆ, ಖುಷಿ ಖುಷಿಯಿಂದ ವಿಡಿಯೋ ಹಾಕಿದೀನಿ. ನನಗೂ ಆನಿವರ್ಸರೀಸ್ ಬರುತ್ತೆ, ಬರ್ತಡೇಸ್ ಬರುತ್ತೆ, ಅದನ್ನೆಲ್ಲ ನಂಗೆ ನಕ್ಕೊಂಡು ಹೇಳಕ್ಕಾಗುತ್ತಾ ನಿಮ್ಗಳ ತರ ನಾನು? ಏನ್ ಯಾವ ಜೊತೆ ಆಚೆ ಹೋಗ್ತೀರಾ, ನಿಮ್ಮ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ನೀವು ಹಾಕ್ತಾ ಇದ್ದೀರಾ ತಾನೆ? ನಿಮ್ ಕಂಟೆಂಟೇ ಬೇರೆ, ನನ್ ಕಂಟೆಂಟೇ ಬೇರೆ. ನನ್ಗೂ ನಿಮ್ಗೂ ಕಂಪ್ಯಾರಿಟಿವ್ ನೀವ್ ಮಾಡ್ಕೋತೀರಾ ಅಂತಂದ್ರೆ ಅದು ನಿಮ್ಮ ದಡ್ಡತನ, ಅದು ನಿಮ್ಮ ದಡ್ಡತನ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತೊಂದ್ ಸ್ವಲ್ಪ ಬೇಜಾರಾಗಿದೆ ಅಂಡ್ ಕೋಪನೂ ಜಾಸ್ತಿ ಇದೆ. ಯಾಕೆ ಅಂತ ಹೇಳ್ತೀನಿ. ತಮ್ನೇನಲ್ಲಿ ನೋಡಿದೀರಾ ಆಲ್ರೆಡಿ, ಬಟ್ ಸ್ಕಿಪ್ ಮಾಡ್ದಿರಾ ನೋಡಿದ್ರೆ ಏನ್ ರಿಯಲ್ ಫ್ಯಾಕ್ಟ್ ಅಂತ ನಿಮ್ಗೂ ಕೂಡ ಅರ್ಥ ಆಗುತ್ತೆ. ರೀಸೆಂಟ್ ಆಗಿ ಒಬ್ರು ನೇತ್ರ ಈಶ್ವರ್ ಅಂತ ಹೇಳಿ ಅವ್ರ ಹಸ್ಬೆಂಡ್ ಡೆತ್ ಆಗಿರೋ ವಿಡಿಯೋ ಹಾಕಿದ್ರು. ಪಾಪ ಅವರು 2,500 ಸಬ್ಸ್ಕ್ರೈಬರ್ಸ್ ಅವ್ರಿಗಿತ್ತು, ಆಯ್ತಾ? 2 ಮಂತ್ಸ್ ಇಂದ ಅವ್ರು ವಿಡಿಯೋ ಹಾಕಿರಲಿಲ್ಲ. ತುಂಬಾ ಜನ ಕೇಳ್ತಾನೆ ಇದ್ರಂತೆ. ಸೊ ಹಂಗಾಗಿ ಕ್ಲಾರಿಫಿಕೇಶನ್ಗೋಸ್ಕರ ಅವರು ವಿಡಿಯೋ ಹಾಕಿದ್ದಾರೆ. ಪಾಪ ಅವ್ರ ವಾಯ್ಸ್ ಅಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ದುಃಖದಿಂದ ವಿಡಿಯೋ ಮಾಡ್ತಿದ್ದಾರೆ ಅಂತ. ಆ ದುಃಖದಲ್ಲೂ ಕೆಲವರು ಬ್ಯಾಡ್ ಕಮೆಂಟ್ಸ್ ಮಾಡಿದ್ದಾರೆ. ಏನು ಹತ್ಬಿಟ್ಟು ವಿಡಿಯೋ ಹಾಕಿದ ತಕ್ಷಣ ವೈರಲ್ ಆಗೋಗುತ್ತೆ ಅಂತ ಹಾಕಿದೀರಾ, ವ್ಯೂಸ್ ಬರುತ್ತೆ ಅಂತ ಹಾಕಿದೀರಾ, ಹಂಗೆ ಹಿಂಗೆ ಅಂತೆಲ್ಲ. ಏನ್ ಮೈಂಡ್ ಸೆಟ್ ಅಲ್ಲಿ ನೀವುಗಳೆಲ್ಲ ಜಡ್ಜ್ ಮಾಡ್ತೀರಾ ಜನಗಳನ್ನ ನೀವು? ಪಾಪ ಅವ್ರು ಇರೋ ಅಷ್ಟು ದುಃಖದಲ್ಲಿ ಅವರು ಎಲ್ಲ ಕೇಳ್ತಾ ಇದ್ರಲ್ಲ, ಅವ್ರಿಗೊಂದ್ ರೆಸ್ಪಾನ್ಸ್ ಮಾಡ್ಬೇಕು ಅಂತ ಹೇಳಿ ಅವ್ರು ಹಾಕಿದ್ದಾರೆ. ಓಕೆ, ಇವಾಗ ಎಲ್ರು ಮೈಂಡ್ ಸೆಟ್ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಓ ಯೂಟ್ಯೂಬ್ ಅಲ್ಲಿ ಕಣ್ಣೀರ್ ಹಾಕಿದ ತಕ್ಷಣ ವ್ಯೂಸ್ ಬಂದ್ಬಿಡತ್ತೆ, ವೈರಲ್ ಆಗೋಗುತ್ತೆ, ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಾರೆ ಅನ್ನೋ ಲೆಕ್ಕಕ್ಕೆ ಎಲ್ರು ಅದನ್ನೇ ಮಾಡ್ತಾ ಇದ್ದೀರಾ. ಓಕೆನಾ? ಮಾಡಿ, ತಪ್ಪಿಲ್ಲ. ಬಟ್ ನಿಜಕ್ಕೂ ಜನ ಎಲ್ಲಿ ನಮ್ಮನ್ನ ನೋಡ್ತಾರೆ, ಎಲ್ಲಿ ನಮ್ಮನ್ನ ಕನೆಕ್ಟ್ ಆಗ್ತಾರೆ ಅಂತಂದ್ರೆ, ಇವಾಗ ನಾವೇನೋ ಥಂಬ್ನೇಲಲ್ಲಿಂದ ತೆಗೆದು ನೋಡಿ ನಮ್ಮ ವಿಡಿಯೋ ಏನಿದೆ ಒಳಗಡೆ ನೋಡಕ್ ಬರ್ತಾರೆ. ಅವಾಗ ನಮ್ಮ ವಿಡಿಯೋದಲ್ಲಿ ಎಷ್ಟು ಸತ್ಯ ಇದೆ, ನಮ್ಮ ವಾಯ್ಸ್ ಅಲ್ಲಿ ಎಷ್ಟು ನಿಜ ಇದೆ ಅನ್ನೋದನ್ನ ನೋಡ್ತಾರೆ ಫಸ್ಟು. ಸುಮ್ ಸುಮ್ನೆ ಹತ್ಬಿಟ್ರೆ, ಫೇಕ್ ಆಗೆಲ್ಲ ಹತ್ಬಿಟ್ರೆ, ಏನು ವಿಷಯನೇ ಇಲ್ದಿರ ಹತ್ಬಿಟ್ರೆ ಜನ ನೋಡಿ ನಮ್ಮನ್ನ ಫಾಲೋ ಮಾಡೋದಕ್ಕೆ ಅವ್ರಿಗೇನ್ ಹುಚ್ಚಲ್ಲ ಅವ್ರಿಗೆ. ಓಕೆನಾ? ಅವ್ರ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಒಂದು ವಿಡಿಯೋ ನೋಡ್ತಾರೆ ಅಂತಂದ್ರೆ, ನಮಗ್ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ, ನಾವ್ ಎಷ್ಟು ಮಟ್ಟಿಗೆ ಒಂದು ನಿಜ ಹೇಳ್ತೀವಿ, ಒಂದು ನಮ್ಮ ವಿಡಿಯೋದಲ್ಲಿ ಏನಿದೆ ಅದ್ರ ಬೇಸಿಸ್ ಮೇಲೆನೆ ಅವರು ಬರೋದು. ಇವಾಗ ನೋಡಿ, ನಂದೇ ಎಕ್ಸಾಂಪಲ್ ಹೇಳ್ತೀನಿ. ತುಂಬಾ ಜನ ನನ್ನ ಹಿಂದೆ ಮಾತಾಡ್ಕೊಂತೀರಾ, ಓ ಸೆಂಟಿಮೆಂಟಲ್ ಅಲ್ಲಿ ಹಾಕ್ಬಿಟ್ಟು ವಿಡಿಯೋಸ್ ಎಲ್ಲ ಇವಳ್ದು ಚೆನ್ನಾಗ್ ಓಡ್ತಿದೆ, ಇವಳು ಟಾಪಲ್ಲಿ ಇದೆ, ಹಂಗೆ ಹಿಂಗೆ, ನಾವು ತುಂಬಾ ವರ್ಷದಿಂದ ಇದೀವಿ, ನಮ್ದೇನು ಆಗೇ ಇಲ್ಲ, ನಾವು ತುಂಬಾ ತುಂಬಾ ಚೆನ್ನಾಗ್ ಕಂಟೆಂಟ್ ಮಾಡ್ತೀವಿ, ಆದ್ರೂ ನಮ್ದು ಹೋಗ್ತಾ ಇಲ್ಲ, ಇವಳು ನೋಡಪ್ಪ ಹೆಂಗ್ ಹೋಗ್ತಿದೆ ಅಂತ ತುಂಬಾ ತುಂಬಾ ಜನಕ್ಕೆ ತಲೆಯಲ್ಲಿ ಓಡ್ತಾ ಇದೆ. ನನ್ನ ಕೇಳಿದಿರು ಸಹ ಅಂಡ್ ಮನ್ಸಲ್ಲೂ ಇದೆ ನಿಮ್ಗೆ. ಅವ್ರಿಗೆಲ್ಲ ಒಂದ್ ಕ್ಲಾರಿಟಿ ಕೊಡ್ತೀನಿ ನೋಡಿ. ನಂದು 3 ಚಾನಲಲ್ಲೂ ಸಹ ನಾನು ಎಲ್ಲೂ ಸಹ ರಿವೀಲ್ ಮಾಡಿರಲ್ಲ. ಅಂಡ್ ಇದು 4ನೇ ಚಾನಲ್ಲು ನಂದು, ಅದೆಲ್ಲ ಡಿಲೀಟ್ ಮಾಡಿದ್ದೆ ನಾನು, ಚಾನಲ್ಸ್ ಡಿಲೀಟ್ ಮಾಡಿದ್ದೆ ನಾನು ಬೇಡ ಅಂತ ಹೇಳಿ. ಇದು 4ನೇ ಚಾನಲ್ ನಾನು ಹಾಕೇ ಇರ್ಲಿಲ್ಲ, ನಾನು ಹೇಳಲೇಬಾರ್ದು ಅಂತಾನೆ ಇದ್ದೆ ನಾನು. ನಂಗೆ ಏನಂದ್ರೆ ಏನೂ ಗೊತ್ತಿಲ್ಲ ಯೂಟ್ಯೂಬಲ್ಲಿ. ಸರಿ ಆಯ್ತು, ಹಿಂಗೆ ಎಲ್ರೂನು ವ್ಲಾಗ್ಸ್ ಎಲ್ಲ ಹಾಕ್ತಾ ಇದ್ದೆ, ಪ್ರೆಗ್ನೆನ್ಸಿದು ಎಲ್ಲ ಹಾಕ್ತಾ ಇದ್ದೆ ನಾನು, ಕುಕ್ಕಿಂಗ್ಸ್ ಆ ತರ ಎಲ್ಲ ಹಾಕಿದ್ದೀನಿ ನಾನು. ಹಾಕ್ಬೇಕಾದ್ರೆ ಜನಗಳು ಕೇಳ್ತಾ ಇದ್ರು ನನ್ನ ಹಸ್ಬೆಂಡ್ ಅಲ್ಲಿ ಹೇಳ್ತೀನಿ ಹೇಳ್ತೀನಿ ಅಂತ ನಾನ್ ಹೇಳೋವಾಗ, ಯಾಕೆ ಏನಾಯ್ತು, ಡೈವರ್ಸ್ ಆಯ್ತಾ ನಿಮ್ಗೆ, ಇಲ್ಲ ಬೇರೆ ಬೇರೆ ಇದ್ದೀರಾ, ಈ ತರ ಎಲ್ಲ ಕೇಳೋರು. ನಂಗೆ ಒಂದೊಂಥರ ಬೇಜಾರಾಗೋದು. ಆಮೇಲೆ ಗೊತ್ತಿರೋರೇನೆ ಈ ತರ ಆಯ್ತಾ ಹಂಗಾಯ್ತಾ, ಅವ್ರವ್ರೇ ರೂಮರ್ಸ್ ಮಾಡ್ಕೊಂಡು ಏನೇನೋ ಊಹಾಪೋಹಗಳು ಮಾತಾಡ್ಕೊಳ್ಳೋರು. ನಂಗೆ ಅದೆಲ್ಲ ಕೇಳಿಸ್ಕೊಳಕ್ ಆಗ್ತಿರಲ್ಲ. ಮತ್ತೆ ನನ್ನ ಕೋ ಯೂಟ್ಯೂಬರ್ಸ್ ಎಲ್ಲ ಅಕ್ಕ ಹಾಕಿ ಅಕ್ಕ ಹಾಕಿ ಒಂದ್ ಕ್ಲಾರಿಟಿ ಕೊಡಿ ಎಲ್ರಿಗೂನು ಅಂತ ಹೇಳೋರು. ಸರಿ, ನಾನ್ ತುಂಬಾ ದಿವಸ ಯೋಚನೆ ಮಾಡ್ಬಿಟ್ಟು ಇವಾಗ ನಾನೇನು ಅಂತ ಗೊತ್ತಾಗ್ಬೇಕು ಜನಕ್ಕೆ, ನಾನ್ ಇಂಟ್ರೊಡಕ್ಷನ್ ಇಂದ ಹೇಳೋಣ, ನಾನು ಸುಮ್ನೆ ಹಾಕ್ಬಿಡೋದ್ ಬೇಡ ಏನಾಯ್ತು ಅಂತ ಅನ್ಬಿಟ್ಟು ಇಂಟ್ರೊಡಕ್ಷನ್ 4 ಪಾರ್ಟ್ ಮಾಡ್ದೆ ನಾನು. ಆ 4 ಪಾರ್ಟ್ನ ಏನ್ ಹಿಂದಿಂದ ಹಿಂದಿಂದ ಡಂಪ್ ಮಾಡ್ಲಿಲ್ಲ ನಾನು. ಒಂದ್ ವಾರ 15 ದಿವಸ ಟೈಮ್ ತಗೊಂಡು ಹಾಕ್ಲೋ ಬೇಡ್ವೋ ಹಾಕ್ಲೋ ಬೇಡ್ವೋ ಅಂತ ಹಾಕಿದೀನಿ. ಆ 4 ಪಾರ್ಟ್ 4 ಅಲ್ಲೂ ಸಹ ನಾನು ಕಣ್ಣಲ್ಲಿ ನೀರ್ ಬರ್ತಾ ಇದೆ ನನ್ಗೆ ಹೇಳ್ಬೇಕಾದ್ರೆ, ಕಟ್ ಮಾಡಿ ಕಟ್ ಮಾಡಿ ಹಾಕಿದೀನಿ. ಅಯ್ಯೋ ಹತ್ಬಿಟ್ನಲ್ಲ ನಾನು, ಹತ್ಬಿಟ್ಟೆ ನಾನು ಅಂದ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಹಾಕಿದೀನಿ ನಾನು. ಯಾಕೆ ಅಂತಂದ್ರೆ ನಂಗೆ ಅಷ್ಟು ಅದ್ ಹೇಳ್ಬೇಕಾದ್ರೆ ಆಟೋಮೆಟಿಕ್ ಎಂತವ್ರಿಗೆ ಆದ್ರೂ ಕಣ್ಣಲ್ಲಿ ನೀರ್ ಬರುತ್ತೆ ಅಲ್ಲ. ಕಮೆಂಟ್ ಮಾಡ್ತೀರಲ್ಲ ನೀವು, ಅವ್ರು ಕಮೆಂಟ್ ಮಾಡಿದೀರ, ನನ್ಗೂ ಸಹ ಕಮೆಂಟ್ ಮಾಡ್ತೀರಾ, ಏನು ವ್ಯೂಸ್ಗೋಸ್ಕರ ಅಳ್ತೀರಾ? ವ್ಯೂಸ್ಗೋಸ್ಕರ ಯಾರಾನ ದುಃಖವಾಗಿರೋ ವಿಷಯನ ಹೇಳ್ಕೊಂಡ್ ಅಳ್ತಾರಾ? ಹೋಗ್ಲಿ, ನಿಮ್ಮನೆಗಳಲ್ಲೇ ಆದಾಗ ನಕ್ಕೊಂಡ್ ಹೇಳ್ತೀರಾ? ಯಾರಾದ್ರು ಸತ್ತೋದ್ರೆ ನಕ್ಕೊಂಡ್ ಹೇಳ್ತೀರಾ ನೀವು? ಹೇಳಿ ನೀವೇನೆ. ಅಲ್ಲ, ಅದ್ ಏನೇನು ಮೈಂಡ್ ಸೆಟ್ ಅಲ್ಲಿ ಕಮೆಂಟ್ಸ್ಗಳು ಮಾಡ್ತೀರಾ ನೀವು? ನಿಮ್ಮನೆಗಳಲ್ಲಿ ಏನು ಆಗದೇ ಇಲ್ವಾ? ಏನೋ ಒಂದು ದುಃಖ ಇರುತ್ತೆ, ಅದನ್ನ ದುಃಖವಾಗೇ ಹೇಳ್ಬೇಕು, ಇಲ್ಲ ಒಂದು ಕಣ್ಣಲ್ಲಿ ನೀರ್ ಹಾಕೊಂಡೆ ಹೇಳೋ ಪರಿಸ್ಥಿತಿ ಬಂದ್ಬಿಡುತ್ತೆ ನಮ್ಗೆ. ಆಟೋಮೆಟಿಕ್ ಅದ್ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ ನಮ್ಗೆ, ಇಲ್ಲ ನಮ್ ವಾಯ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದು. ಅದೇನದು ನಾವೇನ್ ಗ್ಲಿಸರಿನ್ ಹಾಕೊಂಡ ಅಳ್ತೀವಿ, ನೋಡಿದ್ರೆ ಗೊತ್ತಾಗಲ್ವಾ ನಿಮ್ಗೇನು ಹೆಂಗೆ ಇರುತ್ತೆ ವಿಡಿಯೋಸ್ ಅಂತ ಹೇಳಿ. ಪಾಪ ಅವ್ರಿಗೆ ಎಷ್ಟು ಬೇಜಾರ್ ಮಾಡ್ಬಿಟ್ಟಿದೀರಾ ಅಂತಂದ್ರೆ, ಅವ್ರು ಒಂದ್ 3 ಪಾರ್ಟ್ ಹಾಕಿದ್ದಾರೆ, ಅದ್ರಲ್ಲೆಲ್ಲ ಹತ್ಕೊಂಡ್ ಹತ್ಕೊಂಡ್ ಹೇಳಿದಾರೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಇವಾಗ 2,500 ಜನ ಇಟ್ಕೊಂಡು ಅವ್ರಿಗೆ ಆನ್ಸರ್ ಮಾಡಿಲ್ಲ ಅಂತಂದ್ರೆ ಅವ್ರು ಹೆಂಗಿರುತ್ತೆ? ಇವಾಗ ಆಯ್ತು, ಇವಾಗ ನನ್ಗೂ 15,000 ಇದಾರೆ ನನ್ಗೂನು. ಇವಾಗ ನಾಳೆ ದಿವಸ ನಾನು ನೀವ್ ಕೇಳೋ ಪ್ರಶ್ನೆಗೆ ಇವಾಗ ನಿಮ್ ಮಗಳಲ್ಲಿ, ನಿಮ್ಮ ಅಪ್ಪ ಅಲ್ಲಿ, ನಿಮ್ಮ ಅಮ್ಮ ಅಲ್ಲಿ ಹಿಂಗ್ ಕೇಳ್ತಾನೆ ಇರ್ತೀರಾ, ನಿಮ್ಮ ಅತ್ತೆ ಮಾವ ಅಂತ. ನಾನು ಆನ್ಸರ್ ಮಾಡ್ಬೇಕೋ ಬೇಡವಾ? ನಾನು ಆನ್ಸರ್ ಮಾಡಿದ್ರೆ ಇಗ್ನೋರ್ ಮಾಡ್ಕೊಂಡ್ ಬರ್ತೀರಾ, ನೀವು ಬಿಡ್ತೀರಾ? ಆಯ್ತು ಬೇಡ, ಇದು ಬೇಡ, ಹೋಗ್ಲಿ. ಇವಾಗ ನಾನು 15,000 ರೀಚ್ ಆಗೋವರೆಗೂ ನಾನು ಹಸ್ಬೆಂಡ್ ಎಲ್ಲಿ ಎಲ್ಲಿ ಅಂತ ನೀವು ಕೇಳ್ದಿರಾ ಬಿಡ್ತಿದ್ರಾ? ನನ್ಗೆ ಹೇಳಿಲ್ಲ ಅಂದ್ರೂನು ನೀವು ಬಿಡ್ತಿದ್ರಾ ನನ್ನ? ಹೇಳಿ. ಆ ತರ ಹೈಡ್ ಮಾಡ್ಕೊಂಡು ಹೈಡ್ ಮಾಡ್ಕೊಂಡು ಎಷ್ಟ್ ದಿವಸ ಅಂತ ಬರಕ್ಕಾಗುತ್ತೆ? ಹೇಳಲೇಬೇಕು ತಾನೇ, ನಾವು ಏನ್ ನಡೆದಿದೆ ಅದನ್ನ ಹೇಳಲೇಬೇಕು ತಾನೇ. ಆ ತರ ಹೇಳ್ದಾಗ ಏನಾಗುತ್ತೆ, ನಮ್ಮ ವಿಡಿಯೋ ನೋಡಿ ಕೆಲವರೊಬ್ರು ಕನೆಕ್ಟ್ ಆಗ್ತಾರೆ ನಮ್ಗೆ. ಓ, ನಮ್ಮನೇಲೆ ಈ ತರ ಆಗಿದೆ, ನಮಗೂ ಈ ತರ ಆಗಿದೆ ಅಂತ ಕನೆಕ್ಟ್ ಆಗಿ ನಮ್ಮನ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಫಾಲೋ ಮಾಡಿದಾಗ ನಮ್ಮ ಡೈಲಿ ರೊಟೀನ್ ಅವರು ಅಡಿಕ್ಷನ್ ಆಗಿ ನೋಡ್ತಾರೆ, ನಮ್ಮನೆ ಹುಡ್ಗಿನಪ್ಪ ಅನ್ನೋ ತರ. ಅವಾಗ ನಾವು ಜನಕ್ಕೆ ಒಂದು ಬಾಂಧವ್ಯ ಬೆಳೆಸ್ಕೊಂತೀವಿ ನಾವು, ಆಯ್ತಾ? ಇದು ನಡೀತಾ ಇರೋದು ಯೂಟ್ಯೂಬಲ್ಲಿ. ಕಣ್ಣೀರ್ ಹಾಕೊಂಡ್ ವಿಡಿಯೋ ಮಾಡಿದ ತಕ್ಷಣ ಯಾರು ಯಾರು ವೈರಲ್ ಆಗ್ಬಿಡಲ್ಲ, ಇಲ್ಲ ಏನೋ ಒಂದ್ ವ್ಯೂಸ್ ಸಬ್ಸ್ಕ್ರೈಬರ್ಸ್ ಬಂದ್ಬಿಡಲ್ಲ. ಬಂದ್ರೆ ಎಷ್ಟ್ ದಿವಸ ಬರ್ಬೋದು, ಎಷ್ಟ್ ದಿವಸ ಬರ್ಬೋದು? ಇವಾಗ ನನ್ನನ್ ನೋಡಿ ಸುಮಾರು ಜನ ನಂದೇ ತರ ಕಂಟೆಂಟ್ ಕೊಟ್ಟಿದ್ದಾರೆ, ಬಟ್ ಕೆಲವ್ರದ್ದು ವೈರಲ್ ಆಗಿದೆ, ಕೆಲವ್ರದ್ದು ವೈರಲ್ ಆಗಿಲ್ಲ. ಬಟ್ ಇನ್ನೊಂದೇನು ಅಂತಂದ್ರೆ, ಈ ತರ ಏನಾದ್ರು ದುಃಖವಾಗಿರೋ ವಿಷಯ ಹೇಳ್ಬೇಕಾದ್ರೆ ಕಣ್ಣಲ್ಲಿ ಆಟೋಮೆಟಿಕ್ ನಮ್ಗೆ ನೀರ್ ಬಂದ್ಬಿಡುತ್ತೆ. ಇವಾಗ ಜನ ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ನಾಟಕ ಯಾವ್ದು, ಸುಳ್ಳು ಯಾವ್ದು, ಇವಳು ಫೇಕ್ ಆಗಿ ಅಳ್ತಿದ್ದಾಳ ಇಲ್ಲ ಮನ್ಸ್ಫೂರ್ತಿಯಿಂದ ಅಳ್ತಿದ್ದಾಳ ಅಂತ ಕಾಣಿಸುತ್ತೆ ತಾನೆ? ಕಾಣಿಸೇ ಕಾಣಿಸುತ್ತೆ ತಾನೆ? ಕಾಣಿಸಿದ್ರೂನು ನೀವು ಈ ತರ ಬ್ಯಾಡ್ ಕಮೆಂಟ್ ಮಾಡ್ತೀರಲ್ಲ ನೀವು. ನಿಮ್ಮನೆಗಳಲ್ಲಾದಾಗ ಏನ್ ಮಾಡ್ತೀರಾ? ಒಬ್ಳಂತೂ ಪ್ರಜ್ವಲ ಮಹೇಶ್ ಅಂತ ಆ ಯಮ್ಮ ನನ್ ಫ್ಯಾನು, ಎಲ್ಲಾ ವಿಡಿಯೋನು ನೋಡ್ತಾಳೆ ಆ ಯಮ್ಮ, ಆಯ್ತಾ? ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ನಿನ್ ಮಗುನ್ ಮಕ ನೀನ್ ತೋರ್ಸಲ್ಲ, ಇದು ಒಂದು ವ್ಲಾಗ ಅಂತಾಳೆ. ನನ್ಗೂ ಗೊತ್ತು ನನ್ ಮಗುನ್ ಮಕ ಯಾವಾಗ ತೋರ್ಸ್ಬೇಕು ಅಂತ. ಏನೋ ಒಂದ್ ಗಾದೆ ಇದೆಯಲ್ಲ, ಊರಿಗ್ ಬಂದವಳು ನೀರಿಗ್ ಬರ್ದೇ ಇರ್ತಾಳ ಅಂತ. ನನ್ ಮಗುನ್ ಮಕ ನಾನು ತೋರ್ಸ್ದೆ, ನಾನು ಎಷ್ಟು ವರ್ಷ ಹೋಗ್ಬೋದು, ತೋರ್ಸೇ ತೋರ್ಸ್ತೀನಿ. ಇನ್ನೇನ್ ಅವ್ನ್ ಬರ್ತಡೆ ಬಂತು, ಇನ್ ಒಂದ್ ತಿಂಗ್ಳಲ್ಲಿ ಬಂತು ಅವ್ನ್ ಬರ್ತಡೆ, ತೋರ್ಸೇ ತೋರ್ಸ್ತೀನಿ ನಾನು. ಅದೇನ್ ಹೈಡ್ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ. ಅವನಿಗೆ ಬೇಗ ದೃಷ್ಟಿ ಆಗೋಗ್ಬಿಡುತ್ತೆ, ನೈಟ್ ಎಲ್ಲ ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ. ಕೆಲವೊಂದು ಮಕ್ಳು ತುಂಬಾ ಸೂಕ್ಷ್ಮ ಇರ್ತಾರೆ, ನಮ್ಗೆ ಆ ಸೂಕ್ಷ್ಮೆಗಳು ಗೊತ್ತು, ತೋರ್ಸ್ಬಾರ್ದು ಅಂತ ಏನೂ ಇಲ್ಲ. ಹಂಗಿದಿದ್ರೆ ನಾನು ಅವ್ನ್ ಹಾಫ್ ಫೇಸು ಆ ತರ ನಾನು ತೋರಿಸ್ತಾನೆ ಇರಲ್ಲ, ತೋರ್ಸೇಬಾರ್ದು ಅಂತ ಅನ್ಕೊಂಡಿದ್ದಿದ್ರೆ. ಸುಮ್ನೆ ಎಲ್ಲ ಕಮೆಂಟ್ ಮಾಡ್ಬಾರ್ದು. ಅವಳ ಫೇಸು ಸಹ ನಾನು ಹಾಕ್ತೀನಿ, ಪ್ರತಿಯೊಂದ್ ವಿಡಿಯೋಗೂ ಕಮೆಂಟ್ ಮಾಡ್ತಾಳೆ. ಇನ್ನೊಬ್ಳು ಯಾವಳೋ ಏನೋ ಬರೀ ಸತ್ತೋಗಿರೋರ್ದೇ ನೀನ್ ಹೇಳ್ಕೊಂಡ್ ಹೇಳ್ಕೊಂಡ್ ಇದ್ಯಲ್ಲ ಅಂತ ಹೇಳ್ತಾಳೆ. ಆಯ್ತಮ್ಮ, ನೀನ್ ಏನಕ್ ಬಂದ್ ನನ್ ಚಾನಲ್ ನೋಡ್ತಾ ಇದ್ಯಾ ಮತ್ತೆ? ಎಲ್ಲಾ ಕೆಲವೊಂದಷ್ಟು ಚಾನಲ್ಗಳಲ್ಲೆಲ್ಲ ಬದುಕಿರೋರು ಇರ್ತಾರಲ್ಲ, ಅದ್ ಮಾಡ್ದೆ ಇದ್ ಮಾಡ್ದೆ ಅಲ್ಲೋದೆ ಇಲ್ ಬಂದೆ ಅಂತ, ಅಂತವ್ರ ಚಾನಲ್ ಹೋಗ್ ನೋಡು. ನನ್ ಚಾನಲ್ ಏನಕ್ ಬಂದ್ ನೋಡ್ತೀಯಾ? ನನ್ ಚಾನಲ್ ಅಲ್ಲಿ ನಾನ್ ಹಿಂಗೆ ಹೇಳೋದು, ನನ್ ಚಾನಲ್ ನನ್ ಇಷ್ಟ, ನಾನ್ ಹಿಂಗೆ ವ್ಲಾಗ್ ಮಾಡೋದು. ನಾನು ನಿಂಗ್ ನೋಡಕ್ ಇಷ್ಟ ಇಲ್ಲ ಅಂತಂದ್ರೆ ನೋಡ್ಬೇಡ, ಆಯ್ತಾ? ಅದನ್ ಬಿಟ್ಬಿಟ್ಟು ಈ ಪದಗಳನ್ನೆಲ್ಲ ಬಳಸಿದ್ರೆ ನನ್ಗೆ ಇಷ್ಟ ಆಗಲ್ಲ. ಇವತ್ ಬೆಳಗ್ಗೆ ಒಬ್ರು ಯಾರೋ ನೆನ್ಪಿಂದ ಆಚೆ ಬಾ, ಮರ್ತು ಬಿಡು, ಈ ತರ ಎಲ್ಲ ನನ್ ಕಮೆಂಟ್ ಮಾಡ್ರೆ ನನ್ ನಿಜಕ್ಕೂ ನನ್ಗೆ ಇಷ್ಟ ಆಗಲ್ಲ. ನನಗೆ ಮೂರ್ ಪದಗಳು ಇಷ್ಟ ಆಗಲ್ಲ. ನೆನ್ಪಿಂದ ಆಚೆ ಬಾ, ಆಮೇಲೆ ಸತ್ತೋಗಿರೋರು, ಆಮೇಲೆ ಎರಡನೇ ಮದ್ವೆ ಆಗು. ಈ ಮೂರ್ ಪದಗಳು ನನ್ಗೆ ಇಷ್ಟ ಆಗಲ್ಲ ನನ್ನ ಲೈಫಲ್ಲಿ. ನನಗೆ ಆ ಪದಗಳು ನನ್ಗೆ ಬಳಸ್ಬಾರ್ದು ಯಾರೂನು. ನನಗೆ ಆ ಪದಗಳನ್ನ ಹೇಳಕ್ ನನ್ಗೆ ಇಷ್ಟ ಆಗಲ್ಲ. ನಮ್ಮ ಇಷ್ಟವಾಗಿರೋರು ಯಾರು ಇರ್ತಾರೆ, ನನ್ಗೆ ಆ ಪದಗಳು ಬಳಸಿ ಮಾತಾಡೋದಕ್ಕೆ ನನ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ನನ್ನ ವ್ಲಾಗ್ಸ್ ನೋಡ್ತಿರೋರು ಯಾರು ನಂಗೆ ಆ ರೀತಿ ಕಮೆಂಟ್ ಮಾಡಲ್ಲ. ಬಟ್ ಎಲ್ಲೋ ಒಬ್ರು ಇರ್ತಾರೆ ನೋಡಿ. ಇನ್ನೊಂದೇನ್ ಗೊತ್ತಾ, ನನಗ್ ಗೊತ್ತಿರೋರನೇ ಬೇರೆ ಐಡಿಯಿಂದ ಬಂದು ನನಗೆ ಕಮೆಂಟ್ ಮಾಡ್ತಾರೆ, ಹೇಟ್ ಕಮೆಂಟ್ ಮಾಡ್ತಾರೆ. ಅಲ್ಲ, ನಿಮಗ್ ಮಾಡಕ್ಕೇನ್ ಕೆಲ್ಸ ಇಲ್ವಾ? ನನ್ ವ್ಲಾಗೇ ನೋಡಿ ನನಗೇ ಕಮೆಂಟ್ ಮಾಡ್ತೀರಲ್ಲ ನೀವು ಬೇರೆ ಐಡಿಯಿಂದ ಬಂದು. ಬೇರೆ ಐಡಿಯಿಂದ ಬಂದು ಕಮೆಂಟ್ ಮಾಡ್ರೆ ನನ್ಗೆ ಗೊತ್ತಾಗಲ್ವಾ? ಆಮೇಲೆ ಇನ್ನೊಬ್ಳು ಯಾವಳೋ ನಂಗೆ ಗೊತ್ತಿರೋಳೆ, ಅವಳು ನಂಗೆ ಗೊತ್ತಿರೋಳೆ, ಅವಳಿಗೆ ಏನ್ ಉರಿನೋ ಏನೋ ಗೊತ್ತಿಲ್ಲ. ನಾನ್ ನೋಡ್ತಾ ಇದ್ರೆ ಬೇರೆ ಐಡಿ ಮಾಡ್ಕೊಂಡ್ ಬಂದು ನಾನ್ ಒಂದ್ ಜ್ಯುವೆಲ್ರಿ, ಗೋಲ್ಡ್ ಜ್ಯುವೆಲ್ರಿದ್ ಹಾಕಿದ್ನಲ್ಲ, ಜಾತ್ರೆ ತರ ಇದ್ಯಾ ಅಂತ ಕಮೆಂಟ್ ಮಾಡೋಳೆ. ಏನ್ ಹೇಳೋಣ ಇವ್ರುಗಳಿಗೆ ಅಂತ ನಂಗೆ ಅರ್ಥ ಆಗಲ್ಲ. ನೋಡಿ, ನಿಜಕ್ಕೂನು ಸೋಷಿಯಲ್ ಮೀಡಿಯಾ ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾರ್ ಯಾರನ್ನೂ ಸುಮ್ ಸುಮ್ನೆ ಜಡ್ಜ್ ಮಾಡೋದಕ್ ಹೋಗ್ಬೇಡಿ. ಅವ್ರವ್ರ ದುಃಖ ಏನಿರುತ್ತೋ ಗೊತ್ತಿಲ್ಲ. ಇವಾಗ ನಾನು ಆನ್ಸರಬಲ್ ನಿಮ್ಗೆ. ಇವಾಗ ನಾನು ಏನೇನೋ ಬ್ಲಾಗ್ ಹಾಕ್ಬಿಡಕ್ ಆಗಲ್ಲ, ಏನೇನೋ ತಪ್ಪು ಮಾಹಿತಿಗಳೆಲ್ಲ ಕೊಟ್ಟು ಬಿಡಕ್ ಆಗಲ್ಲ. ನನ್ನ ಇಡೀ ಫ್ಯಾಮಿಲಿ, ನನ್ನ ಇಡೀ ಖಾನ್ದಾನೇ ನೋಡ್ತಾ ಇದೆ ನನ್ನ ಯೂಟ್ಯೂಬಲ್ಲಿ. ನಾನು ಕೂತ್ಕೊಂಡು ನಾನು ಇಷ್ಟು ಖಡಕ್ಕಾಗಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಎಲ್ರೂ ನೋಡ್ತಿದ್ದಾರೆ ಅಂತ ಒಂದು ಅವೇರ್ನೆಸ್ ಇದೆ ನನ್ಗೆ. ನಾನು ಏನ್ ಹಾಕ್ತಾ ಇದ್ದೀನಿ, ನಾನು ಆಡೋ ಪ್ರತಿ ಒಂದು ಮಾತು ನನಗೆ ಗೊತ್ತು, ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತ.
ಆಯ್ತಾ? ಸುಮ್ನೆ ಏನೇನೋ ಊಹಾಪೋಹಗಳೆಲ್ಲ ಮಾತಾಡ್ಕೊಂಡು ಇದೆಲ್ಲ ಮಾಡ್ಬೇಡಿ. ಅಫ್ಕೋರ್ಸ್ ನಾನು ಒಂದ್ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಹಾಕಿದ್ನಲ್ಲ, ಈ ತರ ನನ್ಗೆ ಹೇಳ್ತಿದ್ದಾರೆ, ನನ್ ಬೆನ್ನಿಂದೆ ಮಾತಾಡ್ತಿದ್ದಾರೆ ಅಂತ. ಅದ್ರ ಬಗ್ಗೆ ವಿಡಿಯೋ ಹಾಕಿದ್ಮೇಲೆ ಕೆಲವೊಂದಷ್ಟು ಜನ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ಬಿಟ್ಟಿದ್ದಾರೆ ಗೊತ್ತಾ? ನನ್ನ ಹತ್ರ ಮಾತೇ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ನನ್ ವಿಡಿಯೋ ನೋಡಿ ಮಾತ್ ಕಮ್ಮಿ ಮಾಡಿದಾರೆ ನನ್ನ ಹತ್ರ. ಬಟ್ ಹಿಂದಗಡೆ ಹೆಂಗಿದ್ದಾರೆ ಅಂತ ಗೊತ್ತಿಲ್ಲ, ಗೊತ್ತಾಗುತ್ತೆ ಅದೂನು. ಬಟ್ ಅವ್ರಿಗೆ ಹೊಡ್ತ ಬಿದ್ದಿದೆ ನನ್ನ ಮಾತಲ್ಲಿ. ಇದೇ ನನಗೂ ಬೇಕಾಗಿರೋದು. ಸುಮ್ನೆ ಇಲ್ದಿರೋ ಸಲ್ದಿರೋದೆಲ್ಲ ಹೇಳ್ಕೊಂಡ್ ತಿರ್ಗೋ ಬದ್ಲು ಬಾಯಿ ಮುಚ್ಕೊಂಡು ಇದಾರೆ. ಇವಾಗ ಸದ್ಯಕ್ ಬಾಯಿ ಮುಚ್ಕೊಂಡಿದ್ದಾರೆ. ವೆಲ್ ಅಂಡ್ ಗುಡ್ ಅವ್ರಿಗೇನೇನೆ ನನ್ ತಂಟೆಗೆ ಬರ್ದೇ ಇದ್ರೆ. ಬಟ್ ಅಲ್ಲಿಗಲ್ಲಿಗೆ ಕ್ಲಾರಿಟಿ ಕೊಟ್ಬಿಟ್ಟಿದೀನಲ್ಲ ನಾನು, ಯಾವ್ದನ್ನು ನಾನು ಹೈಡ್ ಮಾಡ್ಕೊಂಡೆಲ್ಲ ಹೇಳೋ ಅಂತ ಅವಶ್ಯಕತೆ ಇಲ್ಲ ನನಗೆ. ಕೆಲವೊಂದಷ್ಟು ಹೇಳ್ಕೊಬೇಕಾದ್ರೆ ನಾನು ಸ್ಟ್ರೈಟ್ ಆಗೇ ಹೇಳಿರ್ತೀನಿ. ಹೇಳ್ಬಾರ್ದು ಅನ್ನೋದನ್ನ ಯಾವ್ದು ಹೇಳ್ಬಾರ್ದು ಅಂತ ಏನೂ ಇಲ್ಲ, ಎಲ್ಲಾನು ನಾನು ಹೇಳಿದೀನಿ. ನೀವು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಆಬ್ವಿಯಸ್ ಆಗಿ ನಾನು ಕೊಟ್ಟೇ ಕೊಟ್ಟಿರ್ತೀನಿ ನಾನು. ಆಮೇಲೆ ಕಣ್ಣೀರ್ ಹಾಕಿ ಹಾಕಿ ವ್ಯೂಸ್ ಬರ್ಸ್ಕೊಂಡ್ರು ಅವೆಲ್ಲ ಏನು? ಇನ್ನೊಬ್ಳು ಯಾವಳ ಇನ್ನೊಬ್ಳು ಕಮೆಂಟ್ ಹೊಡೆಯೋದು. ಇವಾಗ ತುಂಬಾ ಸೆಂಟಿಮೆಂಟಲ್ಲೇ ಹೋಗ್ತಾ ಇದೆ, ಎಲ್ಲ ಸೆಂಟಿಮೆಂಟಲ್ ವಿಡಿಯೋ ಕೊಟ್ಟು ಕೊಟ್ಟು ಮುಂದಕ್ಕೆ ಹೋಗ್ತಿದ್ದಾರೆ. ನೀನು ಕೊಡು ಸೆಂಟಿಮೆಂಟಲ್, ಯಾರು ಬೇಡ ಅಂದಿದ್ದು. ಇವಳ ಕಂಟೆಂಟ್ ಸೂಪರ್ ಆಗಿರುತ್ತಂತೆ, ಸೂಪರ್ ಆಗಿ ಮಾಡ್ತಾರಂತೆ, ಸೂಪರ್ ಆಗಿ ವ್ಯೂಸ್ ಬರ್ಬೇಕಲ್ಲ ನಿಮ್ಗೆ, ಯಾಕೆ ಬರಲ್ಲ? ನೋಡ್ಕೊಳ್ಳಿ ಏನಿದೆ ಅಂತ. ಇವಾಗ ನನ್ ಚಾನೆಲ್ ಅಂತ ನಾನು ಹೇಳ್ತಿಲ್ಲ, ಇವಾಗ ನನ್ ಚಾನೆಲ್ ಏನಕ್ಕೆ ನೋಡ್ಬೋದು ಜನ, ಏನಕ್ಕೆ ನೋಡ್ತಾರೆ ಜನ? ಯಾರ್ಯಾರು ಇವಾಗ ನನ್ ಈ ವಿಡಿಯೋ ನೋಡಿ ನನಗೆ ನನ್ ಚಾನಲ್ ನೀವೇನಕ್ಕೆ ನೋಡ್ತಿದ್ದೀರಾ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಸೊ that ನನ್ಗೂ ಸಹ ಗೊತ್ತಾಗುತ್ತೆ ನೀವ್ ಏನಕ್ಕೆ ನನ್ ಚಾನಲ್ ನೋಡ್ತಾ ಇದ್ದೀರಾ ಅಂತ. ಓಕೆನಾ? ಕೆಲವ್ರೊಂದಷ್ಟು ಜನಕ್ಕೆ ಡೌಟ್ ಇದೆ, ಏನಕ್ಕೆ ಇವಳ ಚಾನಲ್ ನೋಡ್ತಾರೆ, ಏನಕ್ಕೆ ಇವಳ ಚಾನಲ್ ನೋಡ್ಬೇಕು? ಹಂಗೇನೆ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಣ, ಏನಕ್ಕೆ ನನ್ ಚಾನಲ್ ಇವ್ರು ನೋಡ್ತಾ ಇದಾರೆ ಅಂತ ಅಲ್ವಾ? ಬಟ್ ಇನ್ನೊಬ್ರಿಗೆ ಏನೋ ವ್ಯೂಸ್ ಬರ್ತಾ ಇದೆ, ಏನೋ ಮುಂದಕ್ಕೆ ಹೋಗ್ತಾ ಇದಾರೆ ಅಂತ ಹೊಟ್ಟೆ ಉರಿ ಪಡೋದ್ ಬಿಡಿ. ನಿಮ್ದೇನ್ ಕೆಲ್ಸ ಐತೆ ಅದನ್ನ ಮಾಡ್ಕೊಳ್ಳಿ. ಇವಾಗ ಹಂಗನ್ಬಿಟ್ಟು ನಾವು ಯಾವ್ದೋ ದುಃಖವಾಗಿರೋ ವಿಷಯನ ನಾವು ನಕ್ನಕ್ಕೊಂಡಂತೂ ಖಂಡಿತ ಹೇಳಕ್ಕಾಗಲ್ಲ. ಆಟೋಮೆಟಿಕ್ ನಮ್ ಕಣ್ಣಲ್ಲಿ ನೀರ್ ಬರುತ್ತೆ. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ರೂನು. ಸುಮ್ನೆ ಏನೋ ಮಾತಾಡ್ತೀರಾ, ಅದೇನ್ ಮನುಷ್ಯರೋ ಇಲ್ಲ ಪ್ರಾಣಿಗಳೋ ನೀವುಗಳು ಏನು ಅಂತಾನೆ ಅರ್ಥ ಆಗಲ್ಲ ನನ್ಗೆ. ನಂಗ್ ನಿಜಕ್ಕೂ ಅವ್ರು ನೇತ್ರ ಅವ್ರದ್ದು ಕಮೆಂಟ್ಸ್ಗಳ ನೋಡಿ ಎಷ್ಟು ಬೇಜಾರಾಗೋಯ್ತು ಗೊತ್ತಾ? ಇನ್ನೊಬ್ಬ ಯಾವನೋ ಕಮೆಂಟ್ ಹೊಡೆದವನೆ ಅವ್ರಿಗೆ, ಶೋ ಆಫ್ ಮಾಡ್ತಾ ಇದ್ದೀರಲ್ಲ ನೀವು, ಅದಕ್ಕೆ ಈ ತರ ಆಗಿರೋದು ಅಂತ. ಥೂ, ಅದೇನು ಮೈಂಡ್ ಸೆಟ್ ಅಪ್ಪ ನಿಂದಂತೂ ದೇವರಾಣೆಗೂ. ನಾನು ಅದಕ್ಕೆ ಕಮೆಂಟ್ ಹೊಡೆದೆ, ನಾನು ರಿಪ್ಲೈ ಮಾಡಿದೆ, ಏನು what you mean ಅಂತ. ಏನ್ ಹಂಗಂದ್ರೆ ಶೋ ಆಫ್ ಅಂದ್ರೆ ಏನು? ತುಂಬಾ ಲಕ್ಷಾಂತರ ಜನ ಶೋ ಆಫ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹಾಕ್ತಾರೆ, ಯಾಕೆ ಅವ್ರಿಗೇನು ನಜರ್ ಇವಿಲೈಸ್ ಎಲ್ಲ ಆಗದೇ ಇಲ್ವಾ? ಬರೀ ಇವ್ರು ಮಾಡಿದಕ್ಕೇನೆ ಆಯ್ತಾ? ಏನಪ್ಪಾ ನೀವು ನಿಜವಾಗ್ಲೂನು ಇವೆಲ್ಲ ಅವ್ರು ಹೇಳ್ಬೇಕು ಪಾಪ, ನಾನ್ ಹೇಳ್ತಾ ಇದ್ದೀನಿ. ನಿಜ ಅವ್ರು ತುಂಬಾ ಬೇಜಾರು, ತುಂಬಾ ಬೇಜಾರಲ್ಲ, ಅವ್ರ ವಾಯ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅಷ್ಟು ಬೇಜಾರಾಗಿದ್ದಾರೆ. ನಾನ್ ಇದ್ದಿದ್ ಪರಿಸ್ಥಿತಿ, ನಾನ್ ಇನ್ನೂ ಆ ಪರಿಸ್ಥಿತಿಯಿಂದ ಆಚೆ ಬಂದಿಲ್ಲ. ಅವ್ರು ಒಂದ್ 10-15 ವರ್ಷ ಸಂಸಾರ ಮಾಡಿರೋರು ಅವ್ರು, ಅವ್ರಿಗೆ ಹೆಂಗ್ ಅನ್ಸಿರ್ಬೇಕು ಹೇಳಿ ನೀವೇನೆ. ನನ್ಗಿನ್ನೂ ಆಚೆ ಬರಕ್ ಆಗ್ತಿಲ್ಲ. ನಾನು ಇವತ್ತಿಗೂ ನಾನು ಇಲ್ಲಿ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಎಲ್ರೂ ಹೇಳ್ತಾರೆ, ಏ ನಿನ್ ಗಂಡನೇ ನಿನ್ನ ಕಾಯ್ತಾ ಇರೋದ್ ಬಿಡಮ್ಮ, ನೀನ್ ಇಷ್ಟು ಮಟ್ಟಿಗೆ ನೀನ್ ನಿಂತ್ಕೊಂಡಿದ್ಯಾ ಅಂದ್ರೆ ನಿನ್ ಗಂಡನಿಂದನೇ ಕಾರಣ ಅಂತಾರೆ. ಆ ತರ ನಂಬಿಕೆ ಮೇಲೆ ನಾವ್ ಇನ್ನೂ ಬದುಕಿದೀವಿ. ದಯವಿಟ್ಟು ಒಬ್ರಿಗೆ ಹೇಳ್ಬೇಕು, ನೀವ್ ಅನ್ಕೊಂಡಿರ್ಬೋದು ನಾನು ಆತರ ನೆಗೆಟಿವ್ ಬ್ಯಾಡ್ ಕಮೆಂಟ್ಸ್ ಬಂದಾಗೆಲ್ಲ ನಾನು ಏನ್ ಮಾಡ್ತೀನಿ ಗೊತ್ತಾ, ನೀಟಾಗಿ ರಿಮೂವ್ ಮಾಡ್ಬಿಟ್ಟು ಹೈಡ್ ಮಾಡ್ಬಿಡ್ತೀನಿ ಅವ್ರನ್ನ. ನನ್ಗೆ ಪದೇ ಪದೇ ಅದೆಲ್ಲ ನೋಡಕ್ ಇಷ್ಟ ಆಗಲ್ಲ ನನ್ಗೆ. ಆದ್ರೂ ಒಂದ್ 2-3 ಸ್ಕ್ರೀನ್ ಶಾಟ್ನ ನಾನು ಹಾಕ್ತೀನಿ, ಸಿಕ್ಕಿದ್ರೆ ನಾನು ಖಂಡಿತ ಹಾಕ್ತೀನಿ ನಾನು. ಬಟ್ ಯಾರಿಗಾರು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ ತಕ್ಷಣ ನೀವು ಏನೇ ಬೈದ್ರುನು ಏನೇ ಅಂದ್ರೂನು ಎಲ್ಲ ತಗೋಬೇಕು ಅಂತ ಏನಿಲ್ಲ. ನಮ್ಗೂನು ತಾಳ್ಮೆ ಒಂದಿರುತ್ತೆ, ಒಂದು ಪೇಷನ್ಸ್ ಲೆವೆಲ್ ಅಂತ ಇರುತ್ತೆ. ಸೊ ತುಂಬಾ ನೋಡ್ಕೊಂಡು ಕಮೆಂಟ್ ಮಾಡಿ. ನನಗೆ 1% ಅಷ್ಟೇ, 99% ತುಂಬಾ ಗುಡ್ ಗುಡ್ ರೆಸ್ಪಾನ್ಸ್ ಇದೆ ನನಗೆ. ಅದಕ್ಕೇನೆ ನಿಮ್ಗೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ಲು ನೀವು ಏನ್ ನೋಡಿ ಇಷ್ಟಪಟ್ರಿ, ಏನ್ ಒಂದು ವಿಚಾರಕ್ಕೆ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ, ಸೊ that ನನ್ನ ಹೇಟ್ ಮಾಡೋರ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ ಈ ವಿಡಿಯೋ ಮೂಲಕ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ನನ್ನ ಮಗಳು ಬರ್ತಡೇಗೆ ತುಂಬಾ ಚೆನ್ನಾಗಿ ವಿಶ್ ಮಾಡಿದ್ರ. ಆ್ಯಂಡ್ ನನ್ನ ಪ್ರೈಸ್ ಕೂಡ ಅನೌನ್ಸ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗು ನನ್ನ ಪ್ರೈಸ್ ಅನೌನ್ಸ್ ಮಾಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ನಾನು. ಕಮೆಂಟ್ಸ್ ಕೂಡ ಅಲ್ಲೇ ಇರುತ್ತೆ, ಪಾಸ್ ಮಾಡಿದೀನಿ, ನೀವು ನೋಡ್ಕೊಬೋದು. ಯಾರು ತುಂಬಾ ನೀಟಾಗಿ ಹೇಳಿದ್ದಾರೆ ಅವರಿಗೆ, ಪರ್ಫೆಕ್ಟಾಗಿ ಯಾರು ಹೇಳಿದ್ದಾರೆ ಒಬ್ರಿಗೆ ನಾನು ಪ್ರೈಸ್ ಕೂಡ ಅನೌನ್ಸ್ ಮಾಡ್ತೀನಿ, ಓಕೆನಾ? Thank you so much. ನಾನು ಇದು ತುಂಬಾ ದಿವಸದಿಂದ ಇದನ್ನ ಹೇಳ್ಬೇಕಂತ ಅನ್ಕೊಂತಾನೆ ಇದ್ದೆ. ಕಣ್ಣೀರ್ ಹಾಕಿ ಹಾಕಿ ಆ ಸೆಂಟಿಮೆಂಟಲ್ ಅಲ್ಲಿ ವಿಡಿಯೋ ಮಾಡಿ ಮಾಡಿ ಇವರು ಗೆಲ್ತಾರೆ ಅಂತ ತುಂಬಾ ಯೂಟ್ಯೂಬಲ್ಲೇ ತುಂಬಾ ಅದು ರೂಮರ್ಸ್ ಇದೆ, ಎಲ್ರೂನು ಹಂಗೆ ಅನ್ಕೊಂತಾರೆ. ಬಟ್ ಜನ ಇವಾಗ ನಾನೇ ಇನ್ನೊಬ್ರದ್ದು ಇವಾಗ ನೋಡಿ ನೇತ್ರ ಈಶ್ವರ್ ಅವ್ರದ್ದು ಹೇಳ್ಬೇಕು ಅಂತಂದ್ರೆ ಅವ್ರು ಹಾಕಿದ ತಕ್ಷಣ ಹೋಗಿ ನೋಡ್ದೆ, ಬಟ್ ಅವ್ರದ್ರಲ್ಲಿ ಒಂದು ನೈಜತೆ ಇತ್ತು, ಒಂದ್ ನಿಜ ಇತ್ತು. ಸೊ ನಾನು ಹಂಗಾಗಿ ಅವ್ರಿಗೆ ಕನೆಕ್ಟ್ ಆದೆ ನಾನು. ಆ ರೀತಿ ಪಾಪ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾವು ಈ ಟೈಮಲ್ಲಿ ಅಂತ ನನ್ಗೂ ತುಂಬಾ ಅನ್ನಿಸ್ತು. ಅವ್ರಿಗೆ ಹೋಗಿ ನಾನು ಪರ್ಸನಲ್ ಆಗು ಸಹ ಮೆಸೇಜ್ ಮಾಡ್ದೆ, ಅವ್ರು ಇನ್ನೂ ಆ ಮೆಸೇಜ್ ನೋಡಿಲ್ಲ. ನೋಡಿದ್ಮೇಲೆ ಖಂಡಿತ ಅವ್ರ ಜೊತೆ ಮಾತಾಡಕ್ ಇಷ್ಟಪಡ್ತೀನಿ ನಾನು. Thank you, thank you so much.
ಯಾರಿಗೆ ಬೇಜಾರ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡಿಲ್ಲ. ಬಟ್ ನನ್ಗಿದು ನಿಜಕ್ಕೂ ಹೇಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಅವ್ರವ್ರ ಮನೆ ಪರಿಸ್ಥಿತಿ ಹೆಂಗಿರುತ್ತೆ ಅದೇ ಪ್ರಕಾರವಾಗಿ ವಿಡಿಯೋ ಮಾಡ್ತಾರೆ, ಅದೇ ಪ್ರಕಾರವಾಗಿ ವ್ಲಾಗ್ಸ್ ಮಾಡ್ತಾರೆ. ಯಾರನ್ನ ಯಾರು ಜಡ್ಜ್ ಮಾಡಕ್ ಹೋಗ್ಬೇಡಿ. ಇವಾಗ ಗಂಡ ಹೋದ್ರೇನೆ ಹಾಕ್ಬೇಕು, ಅಪ್ಪ ಅಮ್ಮ, ಫ್ಯಾಮಿಲಿ ರಿಲೇಷನ್ಸ್ ತುಂಬಾ ಜನ ಇರ್ತಾರೆ. ನಮ್ಮ ವ್ಲಾಗ್ಸ್ ನೋಡೋರು ನೀವು ನಮ್ಗೆ ಅಲ್ದೇನೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಕನೆಕ್ಟ್ ಆಗಿರ್ತೀರಾ. ಅವ್ರಿಗೆ ಏನಾದ್ರೂ ಸುಖ ದುಃಖ ಏನಾದ್ರೂ ನಾವ್ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ವಿಡಿಯೋ ಹಾಕ್ತಿವೆ ಹೊರ್ತು ಅದರಿಂದ ಏನೋ ನಮ್ಗೆ ಲಾಭ ಬರುತ್ತೆ, ವ್ಯೂಸ್ ಬರುತ್ತೆ ಅಂತ ಖಂಡಿತ ಯಾರು ಕೂಡ ಹಾಕಲ್ಲ. ಸುಮ್ನೆ ಏನೇನೋ ಮಾತಾಡ್ಕೊಂಡು ಕಮೆಂಟ್ ಮಾಡೋದಕ್ ಹೋಗ್ಬೇಡಿ ಯಾರೂನು, ಓಕೆನಾ? Thank you, thank you so.